Hi guys, good morning, welcome to my channel. ಅಂದರೆ ಶಾಪಿಗೆ ನೋಡಿಕೊಂಡು ಆಮೇಲೆ ಡಿಸೈಡ್ ಮಾಡೋಣ ಅಂತ ಹೇಳಿ ನಾವು ಫೈನಲಿ ಈ ಫೋನ್ನ ಡಿಸೈಡ್ ಮಾಡಿದ್ವಿ. ಓಪೋ ರೆನೋದು ಹೊಸದು ಬಂದಿದೆ ಅಲ್ವಾ, ಆ ವರ್ಷನ್ ಡಿಸೈಡ್ ಮಾಡಿದ್ವಿ. ಅದಾದಮೇಲೆ ಸುಮ್ಮನೆ ಹಾಗೆ ಸ್ವಲ್ಪ ಮೊಬೈಲ್ಸ್ ನೋಡ್ತಾ ಇದ್ವಿ. ನನ್ನ ಮಗನೂ ಸ್ವಲ್ಪ ಚೆಕ್ ಮಾಡ್ತಾ ಇದ್ದ. ಅವನು ಒಂದು ವಾಚ್ ತೊಗೊಂಡಿದ್ದಾನೆ ಚಿಕ್ಕದು.
ಎಷ್ಟಿದು?
ಅದ್ರ ಜೊತೆಗೆ ಮತ್ತೆ ಇನ್ನು ಯಾವ ಫೋನ್ ಚೆನ್ನಾಗಿದೆ ಅಂತ ಸುಮ್ಮನೆ ಹಂಗೆ ನೋಡ್ತಾ ಇದ್ದ.
ಹೌದಾ ಅಪ್ಪಿ? ಒಂದ್ ಲಕ್ಷ ಮಸ್ತ್.
ಹಾಯ್ ಗೈಸ್, ಇದು ಇದು ನೀವು ನೋಡ್ತಿರೋದು ನ್ಯೂ ಮೊಬೈಲ್ ಈಗ ತೆಗಿತಿರೋದು.
ಹಾಯ್, ಈಗ ಒಂದೊಳ್ಳೆ
ಅದ್ ಅಡ್ಕೊಡ್ಬೇಡ ಬಾ.
ಹೊಸ
ಹೊಸ ಜರ್ನಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ತೋರ್ಸ, ಈಗ ಹೊಸ ಜರ್ನಿ ಸ್ಟಾರ್ಟ್ ಆಗುತ್ತೆ.
ಓಡೋಟನ
ಪ್ರಾ ವಿನ್ನು ಲಾಗ್ ನೋಡಿ, ತುಂಬಾ ಸಖತ್ ಮಜಾ ಬರುತ್ತೆ.
vlogs ವಿಡಿಯೋಸ್ ಹಾಕಿದ್ದೆಲ್ಲ
ಹಾ ಹೇಳು.
ವಿಡಿಯೋಸ್ ಹಾಕಿದ್ದೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe ಮೇನ್.
subscribe ಮಾಡಿ, ಬೆಲ್ ಬಟನ್ ಒತ್ತಿ. ಟಿಂಗ್ ಟಾಂಗ್ ಬಾಯ್.
ಈಗ ನಾವು ಬಾಯ್ ಅಲ್ಲಿ ತಡಿ, ಈಗ ಹೋಟೆಲಿಗೆ ಹೋಗ್ತಿದ್ದೀವಿ. ನೋಡೋಣ ತಡ್ರಿ ಹೆಂಗಿದೆ ಅಂತ. ಹೊಸ ಹೋಟೆಲ್ ಇದ, ಹೊಸ ಹೋಟೆಲ್ ನಮ್ಮ ಮನೆ ಹತ್ರ ಆಗಿದ್ದು, ವಿಷ್ಣು ವೈಭವ ಅಂತ. ನೋಡೋಣ ಏನೇನ್ ಸಿಗತ್ತಂತ ಹೊಸದು ಹೊಸದು. ನಿಮ್ಗೆ ಕೇಳಿಸ್ತಿರಲ್ಲ, ಅಲ್ಲಿ ಹೊರಗಡೆ ಬಂದಿದ್ದೀವಿ. ಹೋಟೆಲಲ್ಲಿ ಫುಲ್ ರಶ್ ಇದೆ. ಮತ್ತೆ ಹೊಸ ವಾಚು ತೊಗೊಂಡಿದ್ದೀನಿ. ಹೊಸ ಮೊಬೈಲ್ ತೊಗೊಂಡಾದ್ಮೇಲೆ ಹೋಟೆಲಿಗೆ ಬಂದಿದ್ದೀವಿ. Party party party. ಇನ್ನ ಒಂದು ಸ್ಪೆಷಲ್ ಆರ್ಡರ್ ಬರೋದಿದೆ, ಅದು ಬಂದಾದ್ಮೇಲೆ ತೋರಿಸ್ತೀವಿ. The awaited moment. ಇಷ್ಟು ದೊಡ್ಡ ದೋಸೆ ತಗೊಂಡಿದ್ದೀವಿ.
ಯಾವ ದೋಸೆ ಇದು?
ಯಾವುದು ದೋಸೆ? ಯಾವುದು?
Plain paper
Plain paper dosa. ಎಲ್ಲರೂ ಟ್ರೈ ಮಾಡೋಣ.
ನಿಮ್ಮೂರು
ಆ ಸುಡೋ ಥರ ಇದೆ.
ನಾನು ತೆಗಿತೀನಿ ತಡಿ, ನಿಂದು ತೆಗಿತೀನಿ.
ಜರ ಪಲ್ಯ ಇಲ್ಲ.
ಹೆಂಗದ ಟೇಸ್ಟ್?
ಅದ ಭಾಳ ಬೆಟ್ರ್ ಅದ.
ಹಾ,
ಒಳ ಹೋದ ತಕ್ಷಣ
ಯಾಕ?
ನಾನು ವಿಷ್ಣು ವೈಭವ ಮಸ್ತ್ ಇದೆ.
ನೀವು ನೋಡಿದಾಗೆ ನಿನ್ನೆ ರಾತ್ರಿ ನಮ್ಮದು ಸಖತ್ತಾಗಿರೋ ಹೋಟೆಲಲ್ಲಿ ಊಟ ಆಯಿತು. ಇದು ನೆಕ್ಸ್ಟ್ ಡೇದು. ನಾವು ನಮ್ಮ ಮಠಕ್ಕೆ ಹೋಗಿದ್ವಿ, ಅಲ್ಲಿದು ಇದು ವಿಡಿಯೋ ಕಂಟಿನ್ಯೂ ಮಾಡ್ತೀವಿ ನೋಡಿ. ನಾವೀಗ ಹೋಗಿರೋದು ಮಠದ ಹೆಸರು ಉತ್ತರಾದಿ ಮಠ ಅಂತ. ಅಲ್ಲಿ ಲಕ್ಷ್ಮೀ ನರಸಿಂಹ ದೇವರದು ಮೂರ್ತಿ ಇದೆ. ಮತ್ತು ಅವರ ಅಕ್ಕಪಕ್ಕ ಜಯತೀರ್ಥರು ಮತ್ತು ರಘೋತ್ತಮ ತೀರ್ಥರ ವೃಂದಾವನ ಇದೆ. ಇವತ್ತು ರಘೋತ್ತಮ ತೀರ್ಥರದು ಆರಾಧನೆ ಇತ್ತು, ಅದಕ್ಕಾಗಿಯೇ ಇಷ್ಟು ಜನ ಸೇರಿಕೊಂಡಿದ್ದರು ಮಠದಲ್ಲಿ. ಫಸ್ಟು ರಥೋತ್ಸವ ಮಾಡಿದರು ಮಠದ ಆವರಣದಲ್ಲಿ. ರಘೋತ್ತಮ ತೀರ್ಥರ ಮುಖ್ಯ ವೃಂದಾವನ ತಿರುಕೊಯಿಲೂರು ತಮಿಳುನಾಡಿನಲ್ಲಿದೆ. ಆದರೆ ಇಲ್ಲಿ ವೃತ್ತಿಕ ವೃಂದಾವನ ಸೃಷ್ಟಿಸಿದ್ದಾರೆ. ಮಠದ ದರ್ಶನ ಮತ್ತು ಪ್ರಸಾದ ಆಗ ಮೇಲೆ ನಮ್ಮಮ್ಮ ಒಂದು ಆ್ಯಸ್ ಯೂಶ್ವಲ್ ಶಾಪಿಂಗ್ ಸ್ಟಾರ್ಟ್ ಆಯಿತು. ನೋಡಿ ಏನೇನು ತಗೋತಾಳೆ.